ಅತ್ತೆ, ಅತ್ತೆ, ರೂಪಾ, ಪ್ರೀತಿ ಯಾರು ಕಾಣ್ತಿಲ್ಲಲ್ಲ, ಎಲ್ಲೋದ್ರು? ಪಾಪನೂ ಕಾಣ್ತಿಲ್ಲಲ್ಲ, ಅವನ ಸೌಂಡೇ ಇಲ್ಲಲ್ಲ. ಪ್ರತೀಕ್, ಅತ್ತೆ ಎಲ್ಲಿದ್ದೀರಾ ಅತ್ತೆ?
ಏನು ಸೌಮ್ಯ, ಆವಾಗಿಂದ ಕೂಕೂತಿದ್ಯಾ?
ಯಾರು ಕಾಣ್ತಿಲ್ಲಲ್ಲ ಪುನಿ, ನಾನು ಮಲಗಿದ್ದೆ. ನಾನು ಎದ್ದು ನೋಡೋ ಅಷ್ಟೊತ್ತಿಗೆ ಮನೇಲಿ ಯಾರು ಕಾಣ್ತಾನೆ ಇಲ್ಲ, ಸೌಂಡೇ ಇಲ್ಲ. ಪ್ರತೀಕ್ ಆಗಲಿ, ಪ್ರೀತಿ ಆಗಲಿ, ರೂಪ ಆಗಲಿ, ಅತ್ತೆ ಆಗಲಿ, ಮಾವ ಯಾರು ಕಾಣ್ತಿಲ್ಲ. ಕಾರ್ತಿಕ್ ಅಣ್ಣ ಯಾರು ಕಾಣ್ತಿಲ್ಲ, ಎಲ್ಲೋದ್ರು ಎಲ್ಲ? ನನ್ನ ಬಿಟ್ಟು ಏನಾದರೂ ಎಲ್ಲಾದರೂ ಹೋಗಿದಾರ ಅವರು?
ಹೌದೌದು, ನಿನ್ನ ಕೈಲಿ ಹಂಗೆ ಪಾಪ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ ನೋಡು. ಅದಕ್ಕೆ ನೀನು ಬಿಟ್ಬಿಟ್ಟು ಹ್ಞೂ ದೇಶಾಂತರ ಹೊರ್ಟೋಗಿದ್ದಾರೆ ಅವರು.
ಆಡ್ಕೋ ಆಡ್ಕೋ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಆಡ್ಕೋತಿದ್ಯಾ ತಾನೇ? ಯಾರು ಕಾಣ್ತಿಲ್ಲಲ್ಲ, ಎಲ್ಲೋದ್ರು ಪುನಿ?
ಎಲ್ಲ ತೋಟಕ್ಕೆ ಹೋಗಿದ್ದಾರೆ ಕಣೆ.
ಹೌದಾ? ಮತ್ತೆ ನನ್ನನ್ನು ಬಿಟ್ಟು ಹೋಗಿದ್ದಾರೆ? ನನ್ನನ್ನು ಮಾತ್ರ ಯಾಕೆ ತೋಟಕ್ಕೆ ಕರ್ಕೊಂಡು ಹೋಗಿಲ್ಲ?
ಸುಮ್ಮನೆ ನೀನು ಇನ್ನೂ ಸ್ವಲ್ಪ ದಿನ ಹೊರಗೆಲ್ಲ ಓಡಾಡೋದು ಬೇಡ ಅಂತ ಅಷ್ಟೇ. ಏನಾದರೂ ಹೊರಗೆ ಓಡಾಡಿಕೊಂಡು ಏನಾದರೂ ಒಂದು ಹೊರಗಡೆ ನಿನಗಾಗಿ ಏನಾದರೂ ತೊಂದರೆ ಆದರೆ ಅಂತ ಭಯ ಅಷ್ಟೇ. ಅದಕ್ಕೆ ನಿನ್ನ ಯಾರೂ ಆಚೆ ಕರ್ಕೊಂಡು ಹೋಗಿಲ್ಲ, ಅವರೇ ಎಲ್ಲ ಹೋಗಿದ್ದಾರೆ.
ಅಯ್ಯಯ್ಯೋ, ನನ್ನನ್ನು ಬಿಟ್ಟು ಹೋಗಿದ್ದಾರೆ. ಪ್ಲೀಸ್ ನನ್ನನ್ನು ಕರ್ಕೊಂಡು ಹೋಗೋ ಪುನಿ, ಪ್ಲೀಸ್ ಕಣೋ. ನಾನು ನೋಡಬೇಕು, ಎಷ್ಟೊಂದು ದಿನ ಆಯಿತು ನೋಡಿ ತೋಟಕ್ಕೆ ಹೋಗಿಲ್ಲ. ಆವಾಗ ನಾನು ನೀನು ಸುತ್ತ ಆಡ್ಕೊಂಬರೋಕೆ ಹೋಗ್ತಿದ್ವಿ, ಇವಾಗ ಅವರೆಲ್ಲ ನನ್ನನ್ನು ಬಿಟ್ಟು ಹೋಗಿದ್ದಾರೆ. ನೀನು ಕರ್ಕೊಂಡೋಗೋ ಪ್ಲೀಸ್ ಕಣೋ.
ನೋಡು ಸೌಮ್ಯ, ಅದೆಲ್ಲ ಬೇಡ. ಏನಾದರೂ ತೋಟದಲ್ಲಿ ಓಡಾಡ್ತೀನಂತ ಒಂದು ಸ್ವಲ್ಪ ಏನಾದರೂ ಕಲ್ಲೋ ಮಣ್ಣೋ ತಾಗಿ ಬಿದ್ದರೆ ಮತ್ತು ತಲೆಗೆ ಪೆಟ್ಟಾದರೆ ತುಂಬ ಕಷ್ಟ ಆಗುತ್ತೆ. ನಿನ್ಗೆ ಇನ್ನೂ ಎಷ್ಟು ದಿನ ಆಗಿದೆ? ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಆಗಿದೆ ನಿನ್ಗೆ ಆಪ್ರೇಷನ್ ಆಗಿ. ಹಾಗೆಲ್ಲ ಹೊರಗೆ ಹೋಗೋದು ಬೇಡ, ಸುಮ್ಮನಿರು.
ಸುಮ್ಮನಿರು ಪುನಿ, ನನ್ನೆಲ್ಲೂ ನೀನು ಆಚೆನೇ ಬಿಡ್ತಿಲ್ಲ. ನಂಗೆ ಆಪ್ರೇಷನ್ ಆಗಿ ಆ ದೇಶದಿಂದ ಈ ದೇಶದವರೆಗೂ ಬಂದಿದ್ದೀವಿ, ತೋಟಕ್ಕೆ ಹೋಗೋದು ಬೇಡ ಅಂತೀಯ.
ಅದಾಗಲ್ಲ ಕಣೆ, ಅಲ್ಲಿಂದ ಬರೋದಕ್ಕೂ ಇಲ್ಲಿ ನೀನು ಊರಲ್ಲಿ ಕಲ್ಲು ಮಣ್ಣಲ್ಲಿ ಓಡಾಡೋದಕ್ಕೂ ವ್ಯತ್ಯಾಸ ಇಲ್ವಾ? ಏನಾದರೂ ಸ್ವಲ್ಪ ನಿನ್ಗೆ ಶಕ್ತಿ ಇಲ್ಲದೆ ಒಂದು ಕಲ್ಲು ತಾಗಿ ಬಿದ್ರೂ ಪೆಟ್ಟಾದರೆ ಮತ್ತೆ ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತಲ್ವೇನೆ?
ಪ್ಲೀಸ್ ಪುನಿ, ಅವರೆಲ್ಲ ಅಲ್ಲಿದ್ದು ನಾನು ಮಾತ್ರ ಮನೆಗಿರ್ಬೇಕಂದ್ರೆ ಬೇಜಾರಾಗುತ್ತೆ.
ಯಾಕೆ ಬೇಜಾರಾಗುತ್ತೆ? ನಾನು ಇಲ್ವಾ ಇಲ್ಲಿ?
ಎಲ್ಲ ನಂಗೆ ಗೊತ್ತಿಲ್ಲ, ನನ್ನ ಕರ್ಕೊಂಡು ಹೋಗು ಪುನಿ.
ಸರಿ ಸರಿ, ಕರ್ಕೊಂಡು ಹೋಗ್ತೀನಿ ಬಾ. ನೀನು ಎಲ್ಲಿ ಬಿಡ್ತೀಯಾ?
ಹೌದು, ಇಷ್ಟಕ್ಕೂ ರೂಪನ್ ಬಗ್ಗೆ ಏನು ಯೋಚನೆ ಮಾಡಿದೆ?
ಹ್ಞೂ, ಮತ್ತೆ ಶುರು ಮಾಡಿದ್ಯಾ? ಮರ್ತಿದ್ಯಾ ಅಂತ ಅಂದ್ಕೊಂಡೆ, ಮತ್ತೆ ಶುರು ಮಾಡ್ದಲ್ಲ. ತಲೆ ತಿನ್ನಬೇಡ್ವೆ, ಒಂದು ಸ್ವಲ್ಪ ದಿನ ನೆಮ್ಮದಿಯಾಗಿರೋಕ್ಕೆ ಬಿಡೆ.
ಸರಿ ಸರಿ, ಸ್ವಲ್ಪ ದಿನ ಟೈಮ್ ಕೇಳಿದ್ಯಾ ಅಂತ ಸುಮ್ಮನೆ ಬಿಡ್ತೀನಿ, ಆದರೆ ಅದು ತುಂಬ ದಿನ ಅಲ್ಲ. ಹೌದು, ಇದು ಸರಿ. ಅಪ್ಪ ಅಮ್ಮ ಗಂಗಾತ್ಕೆ ಅಣ್ಣ ಯಾರು ಬರಲಿಲ್ಲಲ್ಲ, ಅದ್ಯಾಕೆ?
ಅವ್ರಿಗೇನೋ ಕೆಲಸ ಇದೆ ಅಂತಮ್ಮ, ಅದಕ್ಕೆ ಬಂದಿಲ್ಲ. ನಿನಗೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು. ಏನು ಹೊಲಕ್ಕೆ ಬರ್ತೀಯೋ? ನಿಮ್ಮ ಅಣ್ಣ ಅದಕ್ಕೆ ಫೋನ್ ಮಾಡಿಕೊಡ್ತೀನಿ, ಮಾತಾಡ್ಕೊಂಡು ಇಲ್ಲೇ ಇರ್ತೀಯಾ?
ಇಲ್ಲ ಇಲ್ಲ, ಹೊಲಕ್ಕೆ ಬರ್ತೀನಿ. ಅಣ್ಣ ಅದಕ್ಕೆ ಹತ್ರ ಇನ್ನೊಂದ್ಸರಿ ಫೋನ್ ಮಾಡಿ ಮಾತಾಡ್ತೀನಿ.
ಮತ್ತೆ ಸುಮ್ಮನೆ ಬಾ.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಅತ್ತೆ? ಇದ್ರ ಮೇಲೆಲ್ಲ ತುಂಬ ಚೆನ್ನಾಗಿದೆ ಅತ್ತೆ ವಾತಾವರಣ, ಬಿಸಿಲೇ ಇಲ್ಲ, ತಂಪಾಗಿ ಎಷ್ಟು ಚೆನ್ನಾಗಿದೆ, ಇಲ್ಲೇ ಇರ್ಬೇಕನ್ಸುತ್ತೆ. ಹೌದು ಅತ್ತೆ, ತೋಟದ ಮನೆ ಇದೆಯಲ್ಲ, ಬರೀ ಅದನ್ನು ತೆಂಗಿನಕಾಯಿ ಹಾಕಿ ಯಾವಾಗಾದರೂ ಬಂದರೆ ಕೂತ್ಕೊಳ್ಳೋಕೆ ಜಾಗ ಇಲ್ದಂಗೆ ಮಾಡಿದ್ರಲ್ವಾ ಅತ್ತೆ? ಅದನ್ನು ಒಂದು ಸ್ವಲ್ಪ ನೀಟಾಗಿ ಆಲ್ಟ್ರೇಷನ್ ಎಲ್ಲ ಮಾಡಿಸಿದ್ರೆ ಯಾವಾಗಾದರೂ ನಮಗೆ ಬೇಕಾದ್ರೆ ತೋಟದ ಮನೆಯಲ್ಲೇ ಇರೋ ಥರ ಮಾಡ್ಬೋದಲ್ವಾ ಅತ್ತೆ? ಹ್ಞೂನಮ್ಮ, ಮಾಡ್ಬೋದು. ಅದು ನಿನಗೆ ಶೆಡ್ ಥರ ಕಾಣುತ್ತೆ ಅಷ್ಟೇ, ಆದರೆ ಎಲ್ಲದ್ರಾಗೂ ತೆಂಗಿನಕಾಯಿ ಹಾಕಿರಲ್ಲ, ಹಂಗೆ ಅನಿಸುತ್ತೆ ಎಲ್ಲ ಲಗೇಜ್ ಎಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಅದ್ರಾಗೆ ರೂಮು ಅದು ಎಲ್ಲ ಇರೋದು ಗೊತ್ತಾಗುತ್ತೆ, ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇ, ನೀನು ಒಳಗೆ ಹೋಗಿಲ್ಲ ತೆಂಗಿನಕಾಯಿ ಎಲ್ಲ ಇದ್ದಾವೆ ಅಂತ.
ಹಾಗೆ ಐತೆ. ಅದೆಲ್ಲ ಎತ್ತಾಕ್ಸಿ ನೀಟಾಗಿ ರೆಡಿ ಮಾಡಿದ್ರೆ ಒಂದು ಮನೆ ಥರನೇ ಐತೆ, ಚೆನ್ನಾಗೈತೆ. ತುಂಬ ದಿನ ಆಗಿತ್ತಲ್ವಾ ಕಾರ್ತಿಕ್ ಇಲ್ಲಿಗೆ ಬಂದು? ನಾನಂತೂ ಎಷ್ಟು ದಿನ ಆಗಿತ್ತೋ ಇಲ್ಲಿಗೆ ಬಂದು.
ನಮ್ಮ ಅಣ್ಣನ ರಾಧಾಂತದಲ್ಲಿ ನೀನು ಪ್ರೆಗ್ನೆಂಟ್ ಇದ್ದೆ, ಅವಾಗ ಇನ್ನೆಲ್ಲಿ ಬಂದೆ ಈಚೆಗೆ? ಆಮೇಲೆ ಪಾಪು ಆದಮೇಲಂತೂ ಬರಲೇ ಇಲ್ಲ. ನಮಗೂ ಆಚೆ ಈಚೆ ಓಡಾಡೋಕ್ಕಾಗಲಿಲ್ಲ. ನಾನು ಬೆಳಗ್ಗೆ ಬಂದು ನೋಡಿದಾಗೆ ನನಗೂ ಗೊತ್ತಾಗಿದ್ದು ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ, ಇವಾಗ ಬೇರೆ ಬಿಸಿಲಿಲ್ಲ, ತಂಪಿದೆ ಅಂತ. ಅದಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಬಂದಿದ್ದು.
ಹೌದು, ತುಂಬ ಚೆನ್ನಾಗಿದೆ. ಆವಾಗವಾಗ ಎಲ್ಲಾದರೂ ಪಿಕ್ನಿಕ್ ಹೋಗೋ ಬದಲು ಈ ಥರ ತೋಟಕ್ಕೆ ಬಂದರೆ ಆಯಿತು, ಎಷ್ಟು ಮನಸ್ಸು ಪ್ರಶಾಂತವಾಗಿರುತ್ತೆ. ಏನೋ ಪ್ರತೀಕ್, ನಿನ್ಗೆ ಇಷ್ಟ ಆಯ್ತೇನೋ ಈ ತೋಟ? ಇಷ್ಟ ಆಗಿರ್ಬೇಕನ್ಸುತ್ತೆ ಅದಕ್ಕೆ. ಹ್ಞೂ, ಯೋಟತ್ತಿಗೆ ನಾನು ಇಳಿಸ್ತಾರೋ ಇದ್ರ ಮೇಲೆಲ್ಲ ಆಟ ಆಡೇನೋ ನೀರಾಗೆಲ್ಲ ಅಂತ ನೋಡಲ್ಲ ಹೆಂಗೆ ನಗ್ತಾವನೆ ನೋಡು, ಕೊಸ್ರು ಕೊಸ್ರಕ್ಕೆ ಇಳಿತಾವನೆ. ಹ್ಞೂ, ಇಳ್ದು ಯೋಟತ್ತಿಗೆ ಇದ್ರಾಗ ನೀರಾಗೆಲ್ಲ ಆಟ ಆಡೇನೋ ಅಂತ ಇವನಿಗೆ. ಬೇಡಮ್ಮ, ಇಳಿಬಾರ್ದು, ಹ್ಞೂ ಇಲ್ಲೆಲ್ಲ ಸೊಳ್ಳೆ ಇರ್ತವೆ ನೀರು ತಗೆಲ್ಲನ, ನೀನು ನೀರಾಗ ಬಿದ್ದರೆ ಆಮೇಲೆ ಒಬ್ಬ ಆಗುತ್ತಮ್ಮ, ಆಯ ಆಗುತ್ತೆ, ಇಳಿಬಾರ್ದು ಕಂದ. ಅಮ್ಮ, ಇವಾಗ ಸೊಳ್ಳೆ ಕಟ್ಟ ಜಾಸ್ತಿ ಅಂತೆ, ಡೆಂಗ್ಯೂ ಜ್ವರ ಬರ್ತಾವಂತೆ, ಮಲೇರಿಯಾ ಡೆಂಗ್ಯೂ ಎಲ್ಲನಾ. ಹೌದತ್ತೆ, ಇವಾಗೆಲ್ಲ ಡೆಂಗ್ಯೂ ಮಲೇರಿಯಾ ಜಾಸ್ತಿ ಆಗ್ತಿದೆ, ನೀರು ನಿಂತಿರೋ ಹತ್ರ ಎಲ್ಲ ಸೊಳ್ಳೆ ಅದು ಇದು ಅಂತೆಲ್ಲ ಹೇಳಿ ಇವು ಎಲ್ಲನ ಆರೋಗ್ಯ ಇಲಾಖೆರೆಲ್ಲ ಊರಿಗೆ ಬಂದು ಚರಂಡಿಗಳಿಗೆಲ್ಲನ ಅದೇನೋ ಔಷಧಿ ಎಲ್ಲ ಹೊಡೆದು ಹೋಗ್ತಿಲ್ವಾ, ನೀರು ನಿಲ್ಲಿಸಿ ನೀರು ನಿಲ್ಸಿ ನಿಂತಿರೋ ಕ ಹತ್ರ ಎಲ್ಲ ಇದನ್ನು ಮಾಡಿ ಹೋಗ್ತಿದ್ದಾರೆ, ಮತ್ತು ಎಲ್ಲೂ ನೀರು ನಿಲ್ಲಿಸ್ಬೇಡಿ ಅಂತೆಲ್ಲ ಹೇಳಿ ಹೋಗ್ತಾ ಇದ್ದಾರಲ್ವ ಅತ್ತೆ. ಅಮ್ಮ, ಊರಾಗೆಲ್ಲ ದಿನ ಅಡ್ಡಾಡ್ತಿರ್ತಾರೆ, ಯಾರ ಮಂತೆಗೆ ಎಲ್ಲಿ ಏನು ಅಂತ ಎಲ್ಲನ ಔಷಧಿ ಎಲ್ಲ ಹೊಡೆದೋಗ್ತಾವ್ರೆ, ಅದ್ಯಾವುದೋ ಡಿ ಡಿ ಟಿ ಪೌಡ್ರ್ ಎಲ್ಲನ ಚರಂಡಿಗೆಲ್ಲನ ಹಾಕಿ ಹೋಗ್ತಾವ್ರೆ, ಡೆಂಗ್ಯೂ ಜ್ವರ ಮಲೇರಿಯಾ ಬರ್ದಂಗಿರಲಿ ಅಂತ ಎಲ್ಲ ಮಾಡ್ತಾವ್ರಮ್ಮ. ನೋಡಮ್ಮ ರೂಪ, ಇವ್ನು ಕೊನೆಗೂ ನನ್ನ ಸೊಂಟದ ಮೇಲೆ ನಿಲ್ಲಲ್ಲ ಅಂತಾನೆ ಇಳ್ದ ಇಳ್ದು ಇವಾಗ ಅವ್ನಿಗೆ ಇದ್ರ ಮೇಲೆ ಓಡಾಡ್ಬೇಕು, ಅದೇ ಅವ್ನಿಗೆ ಇವಾಗ ಬೇಕಾಗಿರೋದು. ಬಿದ್ದುಗಿದ್ದಾನು ಅಂತ ಭಯವಾಗ್ತೈತೆ ನನಗೆ. ಏ ಗುಂಡಣ್ಣ, ಹಿಂಗೆಲ್ಲ ಮಾಡ್ತಾರಾ? ಹಾಂ, ಇನ್ನು ನಾನೇನು ಹೇಳ್ದೆ, ಸೊಳ್ಳೆ ಜಾಸ್ತಿ ಇರ್ತವೆ ಕೆಳಗೆ ಇಳಿಬಾರ್ದಂದ್ರೆ ಅಜ್ಜಿ ಸೊಂಟದ ಮೇಲೆ ನಿಲ್ದಂಗೆ ಇಳ್ದಿದ್ಯಾ, ನಾನೇ ಬಂದು ನಿನ್ನ ಎತ್ಕೋತೀನಿ. ಆದರೆ ಚಿಕ್ಕದಾಯಿತು, ಇನ್ನೊಂದು ಸ್ವಲ್ಪ ಜಾಸ್ತಿ ನೀರರಿಯೋ ಹತ್ರ ಸೇತುವೆ ಥರ ಇರೋ ಹತ್ರ ಈ ಥರ ತೆಂಗಿನ ಮರ ಹಾಕಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿದರೆ ತುಂಬ ಚೆನ್ನಾಗಿರುತ್ತೆ. ರೀ, ನಾವು ಹಂಗೆ ಆಚೆ ಹೋಗಿ ಓಡಾಡ್ಕೊ ಬರೋಣ ಬರ್ರಿ.
ಹಾಂ ಸರಿ ನಡಿ, ಪಾಪು ಅತ್ತೆ ಎತ್ಕೊಂಡಿದ್ದಾರಲ್ಲ, ನಾವು ಹಂಗೆ ಓಡಾಡ್ಕೊಂಡು ಬರೋಣ.
ಇಷ್ಟನಾ ಇದ್ರ ಮೇಲೆ ಓಡಾಡೋಕ್ಕೆ? ಬಾ ಓಡಾಡಿಸ್ತೀನಿ ನಿನಗೆ. ಹುಷಾರಮ್ಮ, ಎಲ್ಲ ಬಿದ್ದಿದ್ದನು ಇಳ್ಸಲ್ಲ ಬಿಡಿಯತ್ತೆ, ನಾನು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ಇವನ್ನ. ಏನು ಖುಷಿ ಆಯ್ತೇನೋ ನಿನಗೆ ಆಚೆಯಿಂದ ಈಚೆಗೆ ಬಂದು? ಹ್ಞೂ ನೀ ರೂಪನು ಅತ್ತೆ ಇಲ್ಲೇ ಇದ್ದಾರೆ ನೋಡಲ್ಲಿ, ಪ್ರತೀಕನು ಇಲ್ಲೇ ಇದ್ದಾನೆ. ಓ, ಇವರು ಬರ್ತಿದ್ದಾರಾ? ಅಕ್ಕ ಮಲಗಿದ್ದಾರೆ, ಅಕ್ಕನೇನು ಕರ್ಕೊಂಡು ಬರೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇವರು ಅಲ್ಲೇ ಇರ್ತಾರೆ ಬಿಡು, ಇವರು ನೀನೇನು ಬೇಡ ಅಂತ ಅಲ್ಲೇ ಬಿಟ್ಟು ಬಂದರೆ ಅತ್ತೆ ನಾವು ಎಲ್ಲ ಮತ್ತೆ ಇವ್ರು ಇಲ್ಲೂ ಬಂದಿದ್ದಾರಲ್ಲ. ನನ್ನನ್ನು ಮಾತ್ರ ಬಿಟ್ಟು ಬಂದುಬಿಟ್ಟಿದ್ರ ನಾನು ಮಲಗಿದ್ರೆ ನನಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಎದ್ಮೇಲೆ ನಿಮ್ಮನ್ನೆಲ್ಲ ಎಲ್ಲೋಗಿದ್ದೀರಾ ಅಂತ ಕೇಳೋದಕ್ಕೆ ಹೊಲಕ್ಕೆ ಹೋಗಿದ್ದೀರಾ ಅಂದರು. ನೋಡು, ನೀವೆಲ್ಲ ಬಂದು ಎಷ್ಟು ಎಂಜಾಯ್ ಮಾಡ್ತೀರಾ, ನನ್ನನ್ನು ಮಾತ್ರ ಮನೆಗೆ ಬಿಟ್ಟು ಬಂದಿದ್ದೀರಾ. ಹಾಗೇನಿಲ್ಲ ಅಕ್ಕ, ನೀವು ಮಲಗಿದ್ರಲ್ವಾ ಅದಕ್ಕೆ ನಿಮ್ಮನ್ನು ಬಿಟ್ಟು ಬಂದ್ವಿ ಅಷ್ಟೇ.
ಆದರೂ ನೀವು ಇಲ್ಲೆಲ್ಲ ಓಡಾಡಬಾರ್ದಕ್ಕ. ಎಲ್ಲಾದರೂ ಈ ಥರದ್ದು ತೆಂಗಿನ ಮರನೋ ಏನಾದರೂ ಬಿದ್ದಿರೋದು ಗರಿನೋ ಮೊಟ್ಟೆನೋ ಎಡ್ಕೊಂಡು ಬಿದ್ದರೆ ಪ್ರಾಬ್ಲಮ್ ಆಗುತ್ತಲ್ವಾ? ಯಾಕೆ ಬಂದ್ರಿ ನೀವು ಇಷ್ಟು ದೂರ? ಅಯ್ಯೋ ಪ್ರಾಬ್ಲಮ್ಮು ಪ್ರಾಬ್ಲಮ್ ಅಂತ ಮನೆ ಕೂತ್ಕೊಂಡ್ರೆ ನಾನು ಹಾಗೆ ಇರಬೇಕಾಗುತ್ತೆ ರೂಪಾ. ಇದೆಲ್ಲ ನನಗೇನು ವಸತೇನಲ್ಲ ತಗೋ ಇಲ್ಲೆಲ್ಲ ಓಡಾಡೋದು. ಸರಿ ಬಿಡಿ ಅಕ್ಕ, ಬಂದಿದ್ರಲ್ಲ ಎಂಜಾಯ್ ಮಾಡಿ. ಒಂದು ಸ್ವಲ್ಪ ಆಚೆ ಓಡಾಡ್ಕೊಂಡು ಬರ್ತೀನಿ. ನಿನ್ನ ಬಾರ ಚೋಟಣ್ಣ, ನಾವು ಅತ್ತ ಓಡಾಡ್ಕೊಂಡು ಕಾಯಿ ಬಿದ್ದವೆ ನೋಡೋಣ. ರೀ ಯಾಕ್ರಿ ನೀವು ರೂಪನ ಹತ್ರ ಮಾತಾಡಲ್ಲ?
ಇದೊಳ್ಳೆ ಚೆನ್ನಾಗಿದೆ ಕಣೆ. ನಾನೇನಾದರೂ ಅವಳ ಮೇಲೆ ಮುನ್ಸ್ಕೊಂಡಿದ್ದೀನಾ? ಇಲ್ಲ ತಾನೇ. ನಾನು ಬಂದಮೇಲೆ ಅವಳೇ ಇಲ್ಲಿ ನಿಂತ್ಕೋದಂಗೆ ಹೋಗ್ತಿದ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಹೌದೌದು, ನೀವು ಮುಖ ಕೊಟ್ಟು ಮಾತಾಡ್ಸಿದ್ರೆ ತಾನೇ ಅವಳು ನಿಮ್ಮ ಹತ್ರ ಇರೋದು. ನಿಮ್ಮ ಕೆಲಸ ಮಾಡಕ್ ಮಾತ್ರ ಅವಳು ಬೇಕಾ? ಪ್ರೀತಿ ಮಾತ್ರ ಅವಳ ಮೇಲೆ ಎಳ್ಳೋಷ್ಟು ಇಲ್ಲ ಅಲ್ವಾ?
ನೋಡೆ, ಹೆಂಡ್ತಿಯಾಗಿ ನನ್ನ ಕರ್ತವ್ಯ ಏನೋ ನನ್ನ ಜವಾಬ್ದಾರಿ ಏನೋ ನಾನು ನಿರ್ವಹಿಸ್ತೀನಿ. ಆದರೆ ಅದಕ್ಕೂ ಮುಂದುವರಿಬೇಕಂದ್ರೆ ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತೀನಲ್ಲ, ಒಂದು ಸ್ವಲ್ಪ ಟೈಮ್ ಕೊಡೆ ಅಂತಲೂ ಕೇಳ್ತಿದ್ದೀನಿ. ಮತ್ತೆ ಮತ್ತೆ ನೀನು ಅದನ್ನೇ ಹೇಳಿ ಇರಿಟೇಟ್ ಮಾಡಬೇಡ ನನಗೆ.
ನನ್ಗೆ ಅದೆಲ್ಲ ಗೊತ್ತಿಲ್ಲ. ಹಿಂಗೆಲ್ಲಾದ್ರೂ ಹೊರಗೆ ಬಂದಾಗಾದ್ರೂ ಅವಳ ಜೊತೆ ಒಂದು ಸ್ವಲ್ಪ ಮಿಂಗಲಾಗಿ ಮಾತಾಡಿದ್ರೆ ತಾನೇ ಅವಳ ಮೇಲೂ ಪ್ರೀತಿ ಹುಟ್ಟೋದು. ಎಷ್ಟು ದಿನ ಅಂತ ಹೀಗೆ ಇರ್ತೀರ ಪುನಿ? ಹೋಗಿ ಹೋಗಿ ಅವಳಿಂದ ಹೋಗಿ ಮಾತಾಡಿಸಿ.
ಎಲ್ಲ ಮಾಡ್ತೀಯ ಅಂತಲೇ ನಿನ್ನ ತೋಟಕ್ಕೆ ಕರ್ಕೊಂಬರಲಿಲ್ಲ ನಾನು.
ಎಲ್ಲ ಗೊತ್ತಿಲ್ಲ, ನಾನು ಅತ್ತೆ ಹತ್ರ ಹೋಗ್ತೀನಿ, ನೀವು ರೂಪನಿಂದ ಹೋಗಿ.
ಓ ಶಿಟ್, ನಾನು ಯಾಕೆ ಅವಳಿಂದ ಹೋಗಬೇಕು? ಸುಮ್ಮನೆ ತಲೆ ತಿಂತೀಯ ಬಂದಿಲ್ಲಿ.
ಅವಳೊಬ್ಬಳೇ ಆ ಕಡೆ ಓಡಾಡ್ತಿದ್ದಾಳೆ, ಸುಮ್ಮನೆ ಅವಳಿಂದ ಹೋಗಿ. ಅಂದರೆ ನಾನು ಇವತ್ತು ನಿಮ್ಮ ಹತ್ರ ಮಾತಾಡಲ್ಲ, ಯಾವ ಟ್ಯಾಬ್ಲೆಟು ನುಂಗಲ್ಲ ನಾನು ಅಷ್ಟೇ.
ಇದೊಳ್ಳೆ ಟಾರ್ಚರ್ ಆಗಿದೆಯಪ್ಪ ನಿನ್ನ ಹತ್ರ ನನಗೆ.
ಮತ್ತೆ ನಾನು ಅತ್ತೆ ಹತ್ರ ಹೋಗ್ತೀನಿ, ನೀವು ಅವಳಿಂದ ಹೋಗಿ. ಮಾತಾಡ್ತಿರೋ ಬಿಡ್ತೀರೋ ಅದು ನಿಮ್ಮಿಬ್ಬರಿಗೂ ಬಿಟ್ಟಿದ್ದು. ಈಗ ಹೋಗಿ ಅವಳಿಂದೆ.
ಹ್ಞೂ, ಹೋಗ್ಲಿಲ್ಲ ಅಂದರೆ ಬಿಡಬೇಕಲ್ಲ, ಒಳ್ಳೆ ಅಂಟುಸ್ರೆ ಅಂತವಳು ನೀನು.
ನಾನು ಮದುವೆಗಿಂತ ಮುಂಚೆ ಈ ಪ್ಲೇಸಿಗೆ ಬಂದಿದ್ದೆ. ಇಲ್ಲಿ ಯಾವಾಗಿರೋ ಥರ ಇವಾಗೂ ನೀರಿದೆ, ಆವಾಗೂ ಗದ್ದೆ ಇತ್ತು. ಮಾವ ವರ್ಷ ವರ್ಷ ಗದ್ದೆ ಹಾಕೋದಂತೂ ಬಿಡಲ್ಲ ಅನಿಸುತ್ತೆ. ವರ್ಷ ವರ್ಷ ಭತ್ತ ಬೆಳೀತಾರೆ, ಈ ವರ್ಷನೂ ಹಾಕಿದ್ದಾರೆ ಅನಿಸುತ್ತೆ. ಅದೇ ಪ್ಲೇಸಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಆಟ ಆಡಿಕೊಂಡು ಎಷ್ಟು ಖುಷಿಯಾಗಿದ್ದೆ. ಅದೇ ಥರ ಇಲ್ಲೇ ಆಟ ಆಡ್ಕೊತ ಕೂತ್ಕೊತ ನೀರಲ್ಲಿ ಬಿದ್ದಿದ್ದೆ. ಅವತ್ತು ಪುನಿಯವರೇ ನನ್ನನ್ನು ಕಾಪಾಡಿದ್ರು. ಆದರೆ ಆವತ್ತಿನ ಸ್ಥಿತಿನೇ ಬೇರೆ, ಇವತ್ತಿನ ಸ್ಥಿತಿನೇ ಬೇರೆ. ಆವತ್ತು ನಾನು ಇವ್ರಿಗೇನೂ ಆಗಿರಲಿಲ್ಲ. ಆದರೆ ಇವತ್ತು ಅವ್ರ ಹೆಂಡ್ತಿ ಆಗಿ ಅವ್ರ ಹೆಂಡ್ತಿ ಆಗಿದ್ದೀನಿ. ಆದರೂ ಆವತ್ತಿನ ಸ್ಥಿತಿಗೂ ಇವತ್ತಿನ ಸ್ಥಿತಿಗೂ ಯಾವುದೇ ಬದಲಾವಣೆ ಇಲ್ಲ.
ಓಹೋ, ಮೇಡಮವ್ರಿಗೆ ಹಂಗಾದ್ರೆ ನೀರಲ್ಲಿ ಬಿದ್ದಿದ್ದು ನೆನಪಿದೆ ಅನ್ನು.
ನಿಜ ಹೇಳ್ಬೇಕಂದ್ರೆ ನಿಮ್ಮನ್ನು ನೋಡಿದ ತಕ್ಷಣವೇ ನೀವು ನನಗೆ ಇಷ್ಟ ಆದ್ರಿ. ನಿಮ್ಮನ್ನು ಮದುವೆ ಆಗ್ಬೇಕಂತನೂ ಅನಿಸಿತ್ತು. ಆದರೆ ನಿಮ್ಗೆ ಆಲ್ರೆಡಿ ಮದುವೆ ಆಗಿದೆ ಅಂತ ಗೊತ್ತಾದ ಮೇಲೆ ಆ ಆಸೆನ ಕೈ ಬಿಟ್ಟೆ. ಆದರೆ ಆ ದೇವರು ಮತ್ತೆ ನಮ್ಮಿಬ್ಬರನ್ನ ಒಂದು ಮಾಡ್ದ. ಈ ರೀತಿ ಆಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವತ್ತು ನೀರಲ್ಲಿ ಬಿದ್ದಾಗ ನೀವು ನನ್ನ ಕೈ ಹಿಡ್ದಾಗ ಯಾವತ್ತು ಈ ಕೈ ಹೀಗೆ ಹಿಡ್ಕೊಂಡಿರ್ಬೇಕಂತ ಅನ್ನಿಸ್ತಿತ್ತು. ಇವತ್ತು ನನ್ನ ಕೈ ಹಿಡ್ಕೊಂಡಿದ್ರೆ, ಆದರೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿಮಗೆ. ಹೆಂಡ್ತಿ ಅನ್ನೋ ಜವಾಬ್ದಾರಿಯಿಂದ ಅಷ್ಟೇ ನಾನು ನೋಡ್ಕೋತಾರೆ. ಆದರೆ ಅಕ್ಕನ ಮೇಲೆ ಇರೋ ಪ್ರೀತಿ ಪಾಯಿಂಟ್ ಫೈವ್ ಪರ್ಸೆಂಟ್ ಕೂಡ ನನ್ನ ಮೇಲಿಲ್ಲ.
ಬೇಡ ಬೇಡ, ಇವಾಗ ನಾನು ಇವಳ ಹತ್ರ ಹೋಗಿ ಮಾತಾಡ್ಸಿದ್ರೆ ಮತ್ತೆ ಇವಳು ಡಿಸ್ಟರ್ಬ್ ಆಗ್ತಾಳೆ. ಖುಷಿ ಖುಷಿಯಾಗಿದ್ದಾಳೆ, ಅದೇನು ಖುಷಿ ಖುಷಿಯಿಂದ ಮಾತಾಡ್ತಾಳೋ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಡು ಈಗಿಂದ ಹೀಗೆ ಹೋಗೋಣ. ಮತ್ತೆ ನಾನು ಇವಳು ಹಿಂದೆ ನಿಂತಿದ್ದೀನಿ ಅಂತ ಇವಳಿಗೆ ಗೊತ್ತಾದರೆ ಮತ್ತೆ ಬೇಜಾರಾಗ್ತಾಳೆ. ನನ್ನ ಮದುವೆ ಆದಮೇಲೆ ತುಂಬ ಕಷ್ಟಪಟ್ಟಿದೀಯ ನೀನು. ನೀನು ನನ್ನ ಮೇಲೆ ತೋರಿಸೋ ಪ್ರೀತಿ, ನನ್ನ ಮೇಲೆ ನನ್ನ ಮೇಲಿರೋ ಕಾಳಜಿ, ನೀನು ಮಾಡೋ ಕೇರಿಂಗು, ನೀನು ಮಾಡೋ ಅಡುಗೆ ಊಟ ಎಲ್ಲ ಇಷ್ಟ ಆಗುತ್ತೆ ಕಣೆ. ನಾನು ನೀನು ಈ ಥರ ಮಾಡ್ತಿದ್ರೆ ನಾನು ಎಲ್ಲಿ ನಿನ್ನ ಪ್ರೀತಿಗೆ ದಾಸನಾಗ್ಬಿಡ್ತೀನೋ ಅಂತ ಅನಿಸುತ್ತೆ. ಆದರೆ ಸೌಮ್ಯನ ಮೇಲಿರೋ ಪ್ರೀತಿ ದಾಟಿ ಬರಬೇಕಂದ್ರೆ ಆಗ್ತಿಲ್ಲ.
ಅದಕ್ಕೆ ನಿನ್ನ ಜೊತೆ ಯಾವಾಗೂ ಗಲಾಟೆ ಮಾಡ್ತಿರ್ತೀನಿ, ನಿನಗೆ ಸಿಟ್ಟು ಬರೋ ಥರ ಮಾತಾಡ್ತಿರ್ತೀನಿ. ಆದರೂ ಅವನ್ನೆಲ್ಲ ದಾಟ್ಕೊಂಡು ನೀನು ನನ್ನ ಹತ್ರ ಬರ್ತಿದ್ಯಾ. ನನಗೆ ಭಯ ಆಗುತ್ತೆ, ಎಲ್ಲಿ ಮರುಳಾಗಿ ನಿನ್ನ ಪ್ರೀತಿಲಿ ಬಿದ್ದೋಗ್ಬಿಡ್ತೀನೋ ಅಂತ. ಚೇಂಜ್ ಮಾಡಿಬಿಡ್ತೀಯ ಕಣೆ ಹಿಂಗೆ ನಿನ್ನ ಹತ್ರ ಮಾತಾಡಿದರೆ. ಅದಕ್ಕೆ ಯಾವಾಗೂ ನಿನ್ನ ಜೊತೆ ದೂರನೇ ಇರೋದು ನಾನು.